ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ತೋರಿಸ್ತಾ ಇರೋದು ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಇದನ್ನು ನೀಟಾಗಿ ಕಲಿಸ್ಬೇಕು. ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕು. ಒಂದೇ ಸರಿ ನೀರು ಹಾಕೊಂಡು ಕಲಸಿದ್ರೆ ತೆಳ್ಳಗಾಗ್ಬಿಡುತ್ತೆ ಮತ್ತು ಗಂಟು ಬಂದರೆ ರೊಟ್ಟಿ ಚೆನ್ನಾಗಿ ಬರಲ್ಲ. ಒಂದು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನಿಮಗೆ ಕಲಸುವಾಗ ಗೊತ್ತಾಗ್ಬಿಡುತ್ತೆ. ನೋಡ್ಕೊಂಡು ನೋಡ್ಕೊಂಡು ನೀಟಾಗಿ ಕಲಿಸ್ಬೇಕು ಇದನ್ನು. ಗಂಟು ಬರಬಾರ್ದು, ಕಲಿಸುವಾಗ ನೀಟಾಗಿ ಬರಬೇಕು. ಗಂಟು ಬಂದರೆ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ. ಇದು ಹೆಲ್ತಿಗೆ ತುಂಬ ಯೂಸ್ ಆಗುತ್ತೆ. BP ಶುಗರ್ಗೆ ತುಂಬ ಯೂಸ್ಫುಲ್ ಇದು. ಯಾಕೆಂದರೆ ಇದರಲ್ಲಿ ರಾಗಿ ಹಿಟ್ಟನ್ನ ನಾನು ಮಿಕ್ಸ್ ಮಾಡಿದ್ದೀನಿ. ನೀವು ಬೇಕು ಅಂದರೆ ಇದಕ್ಕೆ ಸಿರಿಧಾನ್ಯ ಹಿಟ್ಟನ್ನಾದರೂ ಯೂಸ್ ಮಾಡ್ಬೋದು, ಅದು ತುಂಬ ಯೂಸ್ ಆಗುತ್ತೆ ಶುಗರ್ಗೆ. ನೈಸಾಗಿ ಬರಬೇಕು ನೋಡಿ, ಈ ಥರ ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಹೆಂಚನ್ನ ಬಿಸಿ ಮಾಡಿ ಈ ಥರ ಹಾಕಬೇಕು. ನಿಮಗೆ ಎಷ್ಟಾಗಲ ಬೇಕೋ ಅಷ್ಟಾಗಲ ಹಾಕೊಬೋದು. ನಮ್ಮ ಮನೆಗಂತೂ ಅವಾಗವಾಗ ರೊಟ್ಟಿ ಮಾಡ್ತಾನೆ ಇರ್ತೀವಿ. ಎಲ್ಲರಿಗೂ ತುಂಬ ಇಷ್ಟ ರೊಟ್ಟಿ ಅಂದರೆ. ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೆಂಚಿನ ಮೇಲೆ ತೆಳ್ಳಗೆ ಹಾಕಬೇಕು ರೊಟ್ಟಿನ. ರೊಟ್ಟಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ತೆಳ್ಳಗೆ ಹಾಕ್ಬೇಕು ಇದನ್ನ. ತುಂಬ ಚೆನ್ನಾಗಿ ಬರುತ್ತೆ. ಎಕ್ಸ್ಟ್ರಾ ಬಂದರೆ ಇದನ್ನ ಎತ್ಕೊಬೇಕು, ತಿರ್ಗಾ ಅದ್ರ ಮೇಲೆ ಹಾಕ್ಬಿಟ್ಟು ತುಂಬ ಗಟ್ಟಿಗೆ ದಪ್ಪಗೆ ಬಂದ್ಬಿಡುತ್ತೆ ರೊಟ್ಟಿ. ನಮ್ಮ ಈ ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚೆಚ್ಚು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕೊಂಡು ಈ ಥರ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಟ್ಟರೆ ನೋಡಿ ಈ ಥರ ಬಂದಿದೆ. ಸೈಡಲ್ಲಿ ಸ್ವಲ್ಪ ಸ್ವಲ್ಪನೇ ಈ ಥರ ಸೈಡಲ್ಲಿ ತೆಗಿತಾಯಿದ್ರೆ ಆಮೇಲೆ ಫುಲ್ ರೊಟ್ಟಿ ನೀಟಾಗಿ ಬರುತ್ತೆ ನೋಡಿ ಈ ಥರ. ಶುಗರ್ ಇರೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಎಣ್ಣೆ ಏನು ಇದಕ್ಕೇನು ಯೂಸ್ ಮಾಡೋದೇನು ಅವಶ್ಯಕತೆ ಇಲ್ಲ. ರೊಟ್ಟಿ ಆದಮೇಲೆ ಸ್ವಲ್ಪ ಮೇಲ್ಗಡೆ ನೀರು ಹಾಕಿದ್ರೆ ಸಾಕು, ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಇದು ಹೆಲ್ತ್ಫುಲ್ಲು, ಡಯಟಿಗೆ ತುಂಬ ಯೂಸ್ ಆಗುತ್ತಿದು. ನೀವೇನಾದರೂ ಡಯಟ್ ಮಾಡಬೇಕು ಅಂದರೆ ಇದು ತುಂಬ ಯೂಸ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.